ಹಾಂ ಮೇಡಮ್, ಏನಿವತ್ತು special pink colour sari ಹಾಕೊ ಬಂದಿದ್ದೀರಾ?
ಹಲೋ, yes, we are back with mango saree. So ಇದೆಲ್ಲ ಬಂದು first copy of Mysore crepe silk saree ಆಗಿರುತ್ತೆ. ಇದು ಪ್ಯೂರ್ ಅಲ್ಲ ಸ್ನೇಹಿತರೆ, ಮೊದಲೇ ಹೇಳ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಬೇರೆ ಬೇರೆ ವೆರೈಟಿ ಸಿಗುತ್ತೆ, ಬಟ್ ಇದು ತುಂಬಾ ಸ್ಮೂತ್ ಆಗಿ ಸಿಗುತ್ತೆ.
ಓಕೆ,
ಸೊ ಇದನ್ನ ನಾವು ಕಡಿಮೆದ್ರಲ್ಲೂ ತರಿಸಿ ಮಾರಿದೀವಿ, but this is one of the beautiful and ಏನ್ ಹೇಳ್ತೀವಿ, ತುಂಬಾ ಸಾಫ್ಟ್ ಆಗಿರೋ ಸ್ಯಾರಿ ಅಂತ ಹೇಳ್ಬೋದು. Price rate thousand nine fifty.
ಚೆನ್ನಾಗಿದೆ.
ಇದ್ರಲ್ಲಿ ತುಂಬಾ ಕಲರ್ಸ್ ಬಂದಿದೆ ಸ್ನೇಹಿತರೆ ಈಗ ಮತ್ತೆ. ಸೊ ಇದನ್ನ ನಾವು ಸುಮಾರು ಒಂದು ಹನ್ನೆರಡು ಹದಿಮೂರು ಸತಿ ತರಿಸಿದೀವ ವಿನಿ, ಹನ್ನೆರಡು ಹದಿಮೂರು ಸತಿ ತರಿಸಿದೀವಿ.
ಓಕೆ
ಸಕ್ಸಸ್ಫುಲ್ಲಿ ಸೇಲ್ ಆಗಿದೆ. ಈಗ ಆಲ್ರೆಡಿ ಪ್ರೀ ಬುಕ್ಕಿಂಗ್ ಕೂಡ ಮಾಡ್ಕೊಂಡಿದ್ದಾರೆ. ರೆಡಿ ಸ್ಟಾಕ್ ಅಲ್ಲಿ ನೂರ ಇಪ್ಪತ್ತೆರಡು ಪೀಸ್ ರೆಡಿ ಇದೆ.
ಓಕೆ,
ಸೊ ಈಗ ನೋಡ್ತಾ ಇರ್ಬೋದು, ಇದು ಬಂದು ರಾಯಲ್ ಬ್ಲೂ. ಸಖತ್ತಾಗಂದ್ರೆ ಸಖತ್ತಾಗಿ ಕಾಣಿಸುತ್ತೆ.
ಚೆನ್ನಾಗಿದೆ.
ಜಸ್ಟ್ ನಾನು ನಿಮ್ಗೆ ಮೈ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ, ಎಲ್ಲಾ ಸ್ಯಾರಿನೂ ಓಪನ್ ಮಾಡಿ ಕಷ್ಟ ಆಗತ್ತೆ ಅಂತ ಹೇಳಿ.
ಓಕೆ,
ಪ್ರತಿಯೊಂದು ಸ್ಯಾರಿ ಕೂಡ ಅಲ್ಟಿಮೇಟ್ ಆಗಿದೆ, ಆಯ್ತಾ? ಸೊ ಹಾಗೆ ಇದು ಬಂದು ಇಂಕ್ ಬ್ಲೂ ಅಥವಾ ಬ್ರಿಂಜಾಲ್ ಬ್ಲೂ ಅಂತ ಹೇಳ್ಬೋದು.
ಸಕ್ಕತ್ತಾಗಿದೆ. ಪರ್ಪಲ್ ಚೆನ್ನಾಗಿದೆ.
ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಎರಡು ಅಷ್ಟೇ ಕಲರು ತುಂಬಾನೇ ಡಿಫ್ರೆಂಟ್ ಆಗಿರುವಂತ ಕಲರ್ಸೇ. ಸೊ ಇದೆಲ್ಲ ಬಂದು ಕಂಪ್ಲೀಟ್ಲಿ ರನ್ನಿಂಗ್ ಬ್ಲೌಸ್ ಇರುತ್ತೆ.
ಓಕೆ
ಸೇಮ್ ರನ್ನಿಂಗ್ ಬ್ಲೌಸ್ ಬರುತ್ತೆ, ಏನು ಡಿಫ್ರೆನ್ಸ್ ಇಲ್ಲ.
ಓಕೆ
ಜರಿ ನೋಡಿ ಯಾವ ರೀತಿ ಇದೆ ಅಂತ, ಪ್ಯೂರ್ ತರನೇ ನಿಮ್ಗೆ ಲುಕ್ ಬರುತ್ತೆ, ಬಟ್ ಆಕ್ಚುಲಿ ಇದು ಪ್ಯೂರ್ ಅಲ್ಲ.
ಓಕೆ, ಸಕ್ಕತ್ತಾಗಿದೆ ಸ್ಯಾರಿ ಮಾತ್ರ
ಸೆರಗು ಅಷ್ಟೇ ಯಾವ ರೀತಿ ಇದೆ ಅಂತ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಸೊ ಲಿಮಿಟೆಡ್ ಎಡಿಷನ್ ಅಪ್ಪ. ನಾವು ಪ್ರತಿ ಸತಿ ಸ್ಯಾರಿ ರೀಸ್ಟಾಕ್ ಮಾಡಿಸಿದಾಗ ಒನ್ ಆರ್ ಟೂ ಡೇಸ್ ಅಷ್ಟೇ ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗುತ್ತೆ. ಹಾಗೆ ಇದು ನೋಡಿ, ಇದು ಬಂದು ವೈನ್ ಕಲರ್, ಮರೂನಿಶ್ ವೈನ್ ಕಲರ್.
ಚೆನ್ನಾಗಿದೆ.
ಹಾಗೆ ಇದು ಪರ್ಪಲ್ ಅಥವಾ ರುದ್ರಾಕ್ಷ ಹೂ ಕಲರ್ ಅಂತ ಹೇಳ್ಬೋದು.
Purple.
ಸೊ ಎರಡು ಡಿಫ್ರೆನ್ಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಮಾರ್ಕ್ ಮಾಡಿ ಕಳಿಸಿ, ಸೊ that ನಿಮಗೆ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ರುದ್ರಾಕ್ಷ ಅಂತ ಹೇಳಿ ಇದು ಗೊತ್ತಾಗುತ್ತೆ ಎಲ್ಲರಿಗೂ. ಸೊ ಹಾಗೆ ಇದು ಬಂದು ವೈನ್ ಕಲರ್ ತುಂಬಾ ಚೆನ್ನಾಗಿದೆ, ಆಯ್ತಾ?
Okay, wine colour,
Last but not the least beautiful ಆಗಿರುವಂತಹ ಬ್ಲ್ಯಾಕ್ colour ಸಖತ್ತಾಗಿದೆ.
black black
ಬ್ಲ್ಯಾಕ್ ಅಂತೂ ನೋಡ್ಲಿಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಚೆನ್ನಾಗಿದೆ.
ರೆಡಿ ಸ್ಟಾಕ್ ಅಲ್ಲಿ ನಾನು ಹೇಳ್ದಂಗೆ ನೂರ ಇಪ್ಪತ್ತೆರಡು ಪೀಸ್ ರೆಡಿ ಸ್ಟಾಕ್ ಅಲ್ಲಿ ಅವೈಲೇಬಲ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate thousand nine fifty rupees, free shipping ಇರುತ್ತೆ. ಸೊ ಇಲ್ಲೇ ಬಂದು ಪರ್ಚೇಸ್ ಮಾಡೋಕೆ thousand nine hundred rupees ಇರುತ್ತೆ. Thank you.
Okay, thank you.